ಹತ್ತಿನ ಬ್ಯಾರೆ, ಹುಲಿನ ಬ್ಯಾರೆ.
ಹಾ, ಅದಕ್ಕೆ ಹೇಳ್ತಾರಲ್ಲ, ಏನ್ ಹೇಳ್ತಾರು?
ಏನ್ರಿ
ಜ್ಞಾನಿಗೋ ಜ್ಞಾನಿ ಮೇಲೆ ತೋದೋ ಬಾತ, ಗದ್ದೆಗೋ ಗದ್ದೆ ಮೇಲೆ ತೋದೋ ಲಾತ ಕಬೀರ್ದಾಸರ ಹೇಳ್ಯಾರು.
ಅದು?
ಚೊಣ್ಣೆ ಚೊಣ್ಣೆ.
ಸೊನ್ನೆ ಇರ್ಲಿ. ಏನ್ ಹೇಳಕತ್ತೀರಿಪ್ಪ ಈಗ?
ಏನ್ ಹೇಳ್ತಾನ ತಂಗಿ?
ಎಲ್ಲಾ ಪರಮಾತ್ಮನದಿಂದ ಆಗೈತಿ, ಪಾರ್ವತಿನ ಇದ್ದಿದ್ದಿಲ್ಲ ಅನ್ನೋ ಲೆಕ್ಕಿಗೆ ಬಂದೈತಿ.
ಏ ಬಂದಲ್ಲ.
ಏನಂತ ಹೇಳಿ?
ಹಾ,
ಹಾ,
ಮೊದಲ ನಾವು ಏನಾಗಿದ್ದು ನೋಡಕ್ ಹೋಗಿಲ್ಲ, ನಿಮ್ಮ ಪಾರ್ವತಿನ ಪರಮೇಶ್ವರ ಕಡೆ ಬಂದಾಳ.
ಪಾರ್ವತಿನ ಪರಮೇಶ್ವರನ ಕಡೆ ಬಂದಾಳು ಅಂತ ಹೇಳಿದಿ.
ಹಾ, ಹೇಳಲ್ಲ.
ಈ ಕಡೆ ಆತ ದಗದದ್ರದ.
ಹಾ, ಈ ಕಡೆ
ಪಾರ್ವತಿ ಯಾವಾಗ ಪರ್ವತ ರಾಜ ಮೇನಕೆ ಹೊಟ್ಟಿಲೆ ಜನ್ಮ ತಾಳಿದಕ್ಕಾಗಿ ಪಾರ್ವತಿ ಈ ಕಡೆ ಆದಳ.
ಯಾವಾಗ? ಹೌದ್,
ದಕ್ಷ ಬ್ರಹ್ಮನ ಮಗಳ ಪ್ರಸೂತ ದೇವಿ ಹೊಟ್ಟಿಲೆ ಹುಟ್ಟಿ ದ್ರಾಕ್ಷಾಯಣಿ ಅನಿಸ್ಕೊಂಡಳ ನಾಳೆ ತಲದಾಗ.
ಖರೆ ಐತಲ್ಲ,
ಸ್ವತಃ ಅವಾಗ ನೀನಾಗೆ ಹೋಗೇದಿ ಆಕಿ ತಕ.
ಹೋಗ್ಯಲ್ಲ ಆಕಿತನ.
ಇದು ನಡಬರಕಿಂದ ಮಾತಾಡಬೇಡ ಹೋ ಕಡಬುಡ್ಕಿ.
ಏ ಬ್ಯಾಡ ಭಗರಿ.
ದಾಂಡಿ ಹಿಡ್ಕೊಂಡ ಬಾ, ದಾಂಡಿ ಹಿಡ್ಕೊಂಡ ದ್ರಾಕ್ಷಾಯಣಿ ಅವತಾರ ಹಿಡ್ಕೊಂಡ ಬಾ, ಕೀಲಿ ಬಿಡದೆ ಹೇಳತ್ತಿದಿ.
ಹೌದ ಹೌದಲ್ಲ. ಹಾ, ಇಲ್ಲಿ ಬಡ್ದೇವ್ ನಾವು ತಾಳಗ.
ಅವಂಗೊಂದ ಭ್ರಮೆ ಆಗ್ಯದರಿ.
ಹೆಂಗ ತಂಗಿ?
ದೊಡ್ಡದೊಂದು ಹಾದಿ ಮ್ಯಾಗ ಗಾಡಿ ನಡೆದಿತ್ತು, ಗಾಡಿ ನಡೆದಿತ್ತು.
ಹಾ, ನಡೆದಿತ್ರಲ್ಲ.
ಗಾಡಿ ಬುಡಕ ಡೊಗ್ಗಿ ಇಂಥದೊಂದು ಸುನ್ನಾಳ ಅಂತ ಅದೊಂದು ನಾಯಿ ನಡೆದಿತ್ತು. ಅದ್ರ ಬುಡಕ ಡೊಗ್ಗಿ
ಹ್ಮ್, ಇಂತಾದ ಒಂದು ಹಣಬಣ ನಾಯಿ ನಡೆದಿತ್ಲ.
ನಡೆದಿತ್ತು.
ಹಾ,
ಆ ನಾಯಿಗೆ ಇವಂಗ ಹೆಂಗ ಸೊಕ್ಕ ಬಂದತ್ಲಿ ಹಂಗ ಸೊಕ್ಕ ಬಂದಿತ್ತು ಅದಕ್ಕ.
ಏನು ಆ ನಾಯಿಗೆ?
ಆಹಾ, ನಾ ಎಟ್ಟು ದೊಡ್ಡ ಅವನ ನನ್ನ ಮ್ಯಾಲ ಗಾಡಿ ನಡೆದೈತಿ ಅದ, ಅದಕ್ಕೆ ಗೊತ್ತಿಲ್ಲ ಅದ್ರ ಬುಡಕಿ ಇದು ಡೊಗ್ಗೈತಿ ಅನ್ನೋದು.
ಆ ನಾಯಿಗೆ ಗುರುತಿದ್ದಿಲ್ಲ.
ಹಾ, ನಾಯಿಗೆ ಎಷ್ಟು ಸೊಕ್ಕ ಬತ್ತು, ನಾನ್ ನಿತ್ರ ಗಾಡಿ ನಿತ್ತ ಬಿಡ್ತತಿ, ಹಿಂಗ ಸೊಕ್ಕ ಬತ್ತಿದಕ್ಕ.
ಹೌದ್. ಹಾ, ಹೌದಲ್ಲ, ಬತ್ರಲ್ಲ ನಾಯಿಗೆ.
ಅವಾಗ ಕೆಟ್ಟ ಮೇ ತಿಂಗಳದಾಗ ಬ್ಯಾಸಿಗೆ ಬಿಸಿಲ ಡಾಂಬರ್ ರೋಡ್ ಕಾದಿತ್ತು.
ಹಾ, ಹೌದೇವ.
ನಾನ್ ನಿತ್ರ ನಿಂದಿರ್ತತಿ ಅಂತ ಹೇಳಿ ಇದು ಸುಣ್ಣ ನಾಯಿ ನಿತ್ತಿ ನೋಡ್ರಿ ತೆಳಗ.
ಹಾ, ನಿಂತಾಗ ಏನಾಯ್ತು?
ಅದ್ರ ಕಾಯಕ ಗಾಡಿ ಹೋಗಂಗ ಹೋತದ.
ಹಾ, ನಡೀತಲ್ಲ.
ಬಡಿಬಾರ್ದ ಜಾಗಾಗೆಲ್ಲ ಚರ ತಗೋತ್ ನೋಡ್ರಿ ಬಿಸಿಲು.
ಹ್ಞೂ, ಮುಕುಳಿ ಮುಕುಳಿ ಬಡ್ತಾವ ಬಡಿತು.
ಯಾವಾಗ ಬಿಸಿಲು ಬಡ್ಲಾಕತ್ತಿಯಪ್ಪ, ಇದು ನನ್ನ ಮ್ಯಾಲ ನಡೆದಿಲ್ಲ, ನಾನ ಇದ್ರ ನ್ಯಾಳಿಗೆ ನಡೆದ ಅಂತ ಹೇಳಿ ಮತ್ತ ಬಂದ ಅಲ್ಲೇ ಡೊಗ್ಗೈತಿ ಅದ.
ಹಾ, ಹೌದ. ಏ ಅಲ್ಲೇ ಹೋಗ್ಬೇಕಲ್ಲ.
ಯಾವುದು?
ಯಾವುದು?